ನಮಸ್ಕಾರ,
ನಮಸ್ಕಾರ, ನಮ್ಮ ಹೆಸರು ರವಿ ಅಂತ. ಹ್ಞೂ ಹಂಚ್
ನನ್ನ ಹೆಸರು ಪ್ರಕಾಶ್ ಅಂತ, ಹಂಚಿನ ಸಿದ್ದಾಪುರ, ಭದ್ರಾವತಿ ತಾಲೂಕು, ಶಿವಮೊಗ್ಗ ಜಿಲ್ಲೆ. ನಾವಿಬ್ಬರು ಚಿಕ್ಕ ದೊಡ್ಡಪ್ಪ ಮಕ್ಕಳು.
ನಮ್ಮ ಕೆಲಸ ಅಗ್ರಿಕಲ್ಚರ್ ಪರ್ಪೋಸು.
ನಮಗೆ ಆರ್ಶಿರಾಜ್ ಕಂಪ್ನಿ ಕಡೆಯಿಂದ ಪರಿಚಯ ಮಾಡಿಸಿದ್ದು ಆಲೇಶ್ ಅಂತ ಕಲಾಜನವರು.
ಹಾಲೇಶ್ ಅಂತಂದು.
ಇದ್ರ ಬಗ್ಗೆ ಹಿಂಗೆಲ್ಲ ಅವರು ಭಾಳ ಸಹ ಹೇಳಿದರು. ನಮಗೆ ಅನುಮಾನ ನಂಬಿಕೆ ಬರಲಿಲ್ಲ. ಬಟ್ ನಾವು ಸ್ವತಃ ಕಂಪ್ನಿಗೆ ಹೋದಾಗ ಅದ್ರ ಬಗ್ಗೆ ಪೂರ್ಣವಾದ ಮಾಹಿತಿ ತಿಳ್ಕೊಂಡು ಅವರು ಒಂದು ಎರಡು ಮೂರು ಕಡೆ ಬಿಲ್ಡಿಂಗ್ ಕಟ್ಟಿದ್ರು. ಅದೆಲ್ಲ ವಿವರಣೆ ಪಡ್ಕೊಂಡು ಅದಾದ ನಂತರ ನಾವು ಶೇರ್ ಹೋಲ್ಡರ್ ಆದ್ವಿ. ಶೇರ್ ಹೋಲ್ಡರ್ ನಂತರ ಕಂಪ ಪೂರ್ಣ ಪ್ರಮಾಣದ ಮಾಹಿತಿ ಬಂದಮೇಲೆ ಡೆಪಾಸಿಟ್ ಹಾಕಿದ್ವಿ. ಡೆಪಾಸಿಟ್ ಹಾಕಿದ ನಂತರ ಪ್ಲಾನಿಂಗ್ ಮಾಡಿದರು. ಪ್ಲಾನ್ ಒಂದೇ ಸಲ ಓಕೆ ಆಯಿತು. ಅದಾದ ನಂತರ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಯ್ತು. ನಾವು ಈ ಥರ ಬಿಲ್ಡಿಂಗ್ ಕಟ್ತೀವಿ ಅಂತ ನಮ್ಮ ತಲೆಗೂ ಯೋಚನೆ ಇದ್ದಿಲ್ಲ ಸದ್ಯದಲ್ಲಿ. ಮುಂದೆ ಯಾವತ್ತೋ ಕಟ್ಟಬೇಕು ಅಂತಿದ್ವಿ. ಆದರೆ ಇಂಥ ಒಂದು ಆಪರ್ಚುನಿಟಿ ಆರ್ಶಿರಾಜ್ ಬಿಲ್ಡರ್ಸ್ ಕಡೆಯಿಂದ ಬಂದ ನಂತರ ನಾವು ಈ ಬಿಲ್ಡಿಂಗ್ ಕಟ್ಟೋಕ್ಕೆ ಅನುಕೂಲ ಆಯಿತು. ಬಟ್ ಆರ್ಶಿರಾಜ್ ಕಂಪ್ನಿಯವರಿಗೆ ತುಂಬ ಧನ್ಯವಾದಗಳು.
ನಾವು ಬ್ಯಾಂಕಿಗೆಲ್ಲರ ಒಂದು ಪಕ್ಷ ಹೋಗಿದ್ದರೆ ಆರು ತಿಂಗಳು ವರ್ಷನೂ ಆಗ್ತಿತ್ತು. ಅದು ಆಶೀರ್ವಾದ್ ಕಂಪ್ನಿ ಬಂದಿರೋದ್ರಿಂದ ಬೇಗ ಇಮ್ಮಿಡಿಯೇಟ್ಲಿ ಈ ಒಂದು ಮನೆ ಲೋನೇ ಆಗಲಿ ಯಾವುದೇ ಆಗಲಿ ಯಾವುದೇ ರೀತಿ ತೊಂದರೆ ಇಲ್ಲದ ರೀತಿ ಬೇಗ ಮನೆ ಕಟ್ಟಲಿ ಕೊಟ್ಟಲಿಕ್ಕೆ ಸಹಕಾರ ಆಯಿತು.
ಆಮೇಲೆ ಆ ಬ್ಯಾಂಕ್ನವರು ಇಷ್ಟು ಪ್ರಮಾಣದಲ್ಲಿ ಲೋನ್ ಕೊಡ್ತಿದ್ದಿಲ್ಲ.
ಕೊಡ್ತಿದ್ದೂ ಇಲ್ಲ, ಆರು ತಿಂಗಳು ವರ್ಷಗಟ್ಟಲೆ ಅಲಿಬೇಕಾಗಿತ್ತು.
ಕೊಟ್ಟರು ಅದಕ್ಕೆ ಅದಕ್ಕೆ ಸೆಕ್ಯೂರಿಟಿ ಕೇಳಿದ್ರು. ಬಟ್ ಆ ಸೆಕ್ಯೂರಿಟಿ ಬೋನ್ಸೋಕ್ಕಾಗ್ತಿದ್ದಿಲ್ಲ.
ಹ್ಞೂ
ನಮಗೆ ಆರ್ಶಿರಾಜ್ ಕಂಪ್ನಿ ಕಡೆಯಿಂದ ಭಾರಿ ಈಸಿಯಾಗಿ ಈಸಿಯಾಗಿ ಮನೆ ಕಟ್ಟಿದ್ದೀವಿ.
ಭಾಳ ಅನುಕೂಲ ಆಗಿದೆ.
ತುಂಬ ಧನ್ಯವಾದಗಳು ಆರ್ಶಿರಾಜ್ ಕಂಪ್ನಿಯವರಿಗೆ. ನಮಗೆ ಆರ್ಶಿರಾಜ್ ಕಂಪ್ನಿ ಕಡೆಯಿಂದ ಹೇಳಿದ ಮೆಟೀರಿಯಲ್ಲಿಗೆ ಯಾವುದೂ ಬೇರೆ ಹಾಕಿಲ್ಲ. ಅವ್ರು ಏನು ಹೇಳಿದಾರೆ ಒಳ್ಳೆ ಕ್ವಾಲಿಟಿ ಒಳ್ಳೆ ಕ್ವಾಲಿಟಿ ಕೊಡಿದ್ದಾರೆ.
ಅದಕ್ಕೆ ನಾವು ಒಳ್ಳೆ ಕ್ವಾಲಿಟಿನೇ ಕೊಟ್ಟಿದ್ದಾರೆ.
ಬಟ್ ಹೆವಿ ವರ್ಕು ಮಾಡಿದ್ದಾರೆ. ಇವತ್ತಿನವರೆಗೆ ಅವರು ಅದನ್ನ ಯಾಕೆ ಮಾಡ್ಸಿದ್ರಿ, ಇದನ್ನ ಯಾಕೆ ಮಾಡ್ಸಿದ್ರಿ ಅಂತ ಒಂದು ಕಂಪ್ಲೇಂಟ್ ಹೇಳಿಲ್ಲ. ಪಾರ್ಟಿ ಹೆಂಗೆ ಹೇಳ್ತಾರೆ ಆ ಥರ ಕ ಕಟ್ಕೊಡ್ರಿ ಅಂತ ತರಗಾರ ಮೇಸ್ತ್ರಿಗೆ ಹೇಳ್ತಾ ಇದ್ದಾರೆ. ಅದು ಬಿಟ್ಟರೆ ಬೇರೆ ಏನು ಹೇಳ್ತಿಲ್ಲ.
ನಮ್ಮ ಕಡೆಯಿಂದ ಆಶೀರ್ವಾದ್ ಆಶೀರ್ವಾದ್ ಕಂಪ್ನಿಯವರಿಗೆ ಫುಲ್ ಟೀಮ್ನವರಿಗೆ ಧನ್ಯವಾದಗಳು.
ನಮ್ಮ ಕಡೆಯಿಂದ ಆರ್ ಸಿ ಜೆ ಕಂಪ್ನಿಗೆ ಫುಲ್ ಟೀಮಿಗೆ ಧನ್ಯವಾದಗಳು.